ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ನಮ್ಮ MythologyMeetsMe ಚಾನೆಲ್ಗೆ ಸ್ವಾಗತ. ನವರಾತ್ರಿಯ ದ್ವಿತೀಯ ದಿನದ ಮಹತ್ವ, ಬ್ರಹ್ಮಚಾರಿಣಿ ದೇವಿಯ ಕತೆ ಹಾಗೂ ಆ ದಿನದ ವಿಶೇಷ ಬಣ್ಣ ಮತ್ತು ಪೂಜೆ ವಿಧಾನಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ದೇವಿಯ ಸ್ವರೂಪ. ಜಪಮಾಲೆ ಮತ್ತು ಕಮಂಡಲವನ್ನು ಹಿಡಿದಿರುವ ದೇವಿಯು ಶಿರೋಭಾಗದಲ್ಲಿ ಪ್ರಕಾಶಮಾನಳಾಗಿ ಬ್ರಹ್ಮಚಾರಿಣಿ ದೇವಿಯನ್ನು ನಾನು ಭಜಿಸುತ್ತೇನೆ. ಆಕೆ ತಪಸ್ಸಿನ ಮೂರ್ತಿ, ಶುದ್ಧತೆಯ ಸ್ವರೂಪ. ದೇವಿಯ ಪರಿಚಯ. ದೇವಿಯ ಪರಿಚಯ. ದ್ವಿತೀಯ ದಿನದಲ್ಲಿ ಆರಾಧಿಸಲ್ಪಡುವ ದೇವಿ ಬ್ರಹ್ಮಚಾರಿಣಿ. ಬ್ರಹ್ಮ ಎಂದರೆ ತಪಸ್ಸು, ಚಾರಿಣಿ ಎಂದರೆ ಆಚರಿಸುವವಳು. ಇವರ ತಪಸ್ಸಿನ ಮೂರ್ತಿ, ಶುದ್ಧತೆ, ಭಕ್ತಿ ಮತ್ತು ಧೈರ್ಯದ ಪ್ರತೀಕ. ದೇವಿಯ ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾರೆ. ಇವರು ಸತ್ಯಸಂಧತೆ, ಸಂಯಮ ಮತ್ತು ಧಾರ್ಮಿಕ ಶಕ್ತಿಯ ಪ್ರತಿರೂಪ. ಪೌರಾಣಿಕ ಹಿನ್ನೆಲೆ. ಪರ್ವತರಾಜ ಹಿಮವಂತ ಮತ್ತು ಮೈನಾದೇವಿಯ ಪುತ್ರಿಯಾಗಿರುವ ಪಾರ್ವತಿ ದೇವಿಯು ಶಿವನನ್ನು ಪತಿಯಾಗಿ ಪಡೆಯಬೇಕೆಂಬ ಸಂಕಲ್ಪ ಮಾಡಿದರು. ತಪಸ್ಸು ಮಾಡಿ ತಾನು ಶಿವನಿಗೆ ಅರ್ಹಳಾಗಬೇಕೆಂಬ ಬಲವಾದ ನಿರ್ಧಾರಕ್ಕೆ ಬಂದರು. ಸಾವಿರಾರು ವರ್ಷಗಳ ಕಾಲ ತಪಸ್ಸು ನಡೆಸಿದರು. ಅರಣ್ಯಗಳಲ್ಲಿ ವಾಸಿಸಿ ಕಷ್ಟಗಳನ್ನು ಸಹಿಸಿದರು. ಅತಿ ಕಷ್ಟಕರ ಪರಿಸ್ಥಿತಿಗಳಲ್ಲಿಯೂ ಅವರು ಭಕ್ತಿಯಿಂದ ತಪಸ್ಸನ್ನು ಕೈಬಿಡಲಿಲ್ಲ. ಅವರು ಈ ತಪಸ್ಸಿನ ರೂಪವೇ ಬ್ರಹ್ಮಚಾರಿಣಿ ದೇವಿ. ಆ ರೂಪದ ಮೂಲಕ ನಾವು ತಾಳ್ಮೆ, ಧೈರ್ಯ, ನಿರಂತರ ಶ್ರದ್ಧೆ ಎಂಬ ಪಾಠವನ್ನು ಪಡೆಯಬೇಕು. ದಿನದ ಬಣ್ಣ ಮತ್ತು ಅರ್ಥ. ನವರಾತ್ರಿಯ ಎರಡನೇ ದಿನಕ್ಕೆ ಸಂಬಂಧಿಸಿದ ಬಣ್ಣ ಬಿಳಿ, ಶ್ವೇತ ಬಣ್ಣ. ಬಿಳಿ ಬಣ್ಣವು ಶುದ್ಧತೆ, ಶಾಂತಿ ಮತ್ತು ಭಕ್ತಿಯನ್ನು ಸೂಚಿಸುತ್ತದೆ. ಈ ದಿನ ಬಿಳಿ ಅಥವಾ ಹಾಲು ಬಣ್ಣದ ವಸ್ತ್ರಗಳನ್ನು ಧರಿಸುವುದರಿಂದ ಮನಸ್ಸು ಶಾಂತಿ ಸಿಗುತ್ತದೆ. ಭಕ್ತರು ಈ ದಿನ ದೇವಿಯನ್ನು ಬಿಳಿ ಹೂವುಗಳಿಂದ ಅಲಂಕರಿಸುತ್ತಾರೆ. ಪುರಾಣಗಳ ಪ್ರಕಾರ ದೇವಿಯ ರೂಪದಲ್ಲಿ ಬಿಳಿ ಬಣ್ಣದ ಶುದ್ಧತೆಯನ್ನು ತೋರುವ ಬಣ್ಣ ಎಂದು ಕರೆಯಲಾಗಿದೆ. ಆದರೆ ಭಕ್ತರು ಪರಂಪರೆಯಿಂದ ಕೆಂಪು ಬಣ್ಣ ಧರಿಸುವುದು ಬಹಳ ಸಾಮಾನ್ಯ. ಶಕ್ತಿ, ಭಕ್ತಿ ಮತ್ತು ಅಗ್ನಿಯಂತಹ ಜ್ವಾಲೆಯ ಪ್ರತೀಕವಾಗಿ ಕೆಂಪು ಬಣ್ಣವನ್ನು ಆಧರಿಸುತ್ತದೆ. ಆದ್ದರಿಂದ ಹಲವಾರು ಜನರು ಕೆಂಪು ಬಣ್ಣವನ್ನು ಧರಿಸುತ್ತಾರೆ. ಅದನ್ನು ಮಾನ್ಯತೆಗೆ ಬಂದಿದೆ. ಪೂಜಾ ವಿಧಾನ. ಬೆಳಿಗ್ಗೆ ದೇವಿಯ ಆರಾಧನೆ ಮಾಡಿ ಪೂಜೆ, ಪುನಸ್ಕಾರ, ಹೂವು, ಅಕ್ಷತೆ, ಧೂಪ, ದೀಪ, ನೈವೇದ್ಯಗಳನ್ನು ಸಮರ್ಪಿಸುತ್ತಾರೆ. ವಿಶೇಷವಾಗಿ ಅಕ್ಕಿ ಅನ್ನದಾನ ಈ ದಿನದ ಮಹತ್ವವಾದ ನೈವೇದ್ಯ. ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯಿಂದ ವಿದ್ಯೆ, ತಾಳ್ಮೆ, ವಿವೇಕ, ದಾಂಪತ್ಯ ಸೌಖ್ಯ ದೊರೆಯುತ್ತದೆ. ವಿದ್ಯಾರ್ಥಿಗಳು ಈ ದಿನ ದೇವಿಯನ್ನು ಪ್ರಾರ್ಥಿಸಿದರೆ ಏಕಾಗ್ರತೆ ಮತ್ತು ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಪಡೆಯುತ್ತಾರೆ. ಆಧ್ಯಾತ್ಮಿಕ ಮಹತ್ವ. ಈ ದಿನದ ಆರಾಧನೆಯಿಂದ ಮನಸ್ಸು ಶಾಂತವಾಗುತ್ತದೆ. ಭಕ್ತರಲ್ಲಿ ಆತ್ಮವಿಶ್ವಾಸ, ಶ್ರದ್ಧೆ ಮತ್ತು ಧೈರ್ಯ ಬೆಳೆಯುತ್ತದೆ. ತಪಸ್ಸು, ಶ್ರದ್ಧೆ ಮತ್ತು ನಿಷ್ಠೆಯಿಂದ ಸಾಧನೆ ಮಾಡುವ ಪಾಠವನ್ನು ನಾವು ಪಡೆಯುತ್ತೇವೆ.
ಆಗಿದೆ ನವರಾತ್ರಿಯ ದ್ವಿತೀಯ ದಿನದ ಬ್ರಹ್ಮಚಾರಿಣಿ ದೇವಿಯ ಮಹಿಮೆ ಮತ್ತು ಕತೆ ಮತ್ತು ವಿಶೇಷತೆ. ನೀವು ಈ ಮಾಹಿತಿಯನ್ನು ಇಷ್ಟಪಟ್ಟಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಜೈ ಮಾತಾದಿ.